ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಎಷ್ಟೊಂದು ಪೋಷಕರು ಕರೆ ಮಾಡಿ ನಮ್ಮ ಹುಟ್ಟಿರುವಂಥ ಮಗುಗೆ ಜಾತಕ ಕೇಳ್ಬೋದಾ ಅಂತ ಎಷ್ಟೊಂದು ಜನ ಕನ್ಫ್ಯೂಷನಲ್ಲಿದ್ದಾರೆ. ಹುಟ್ಟಿರುವಂಥ ಮಗು ದೇವ್ರ ಸಮಾನ, ನಾವು ಜಾತಕ ಕೇಳೋದ್ರಿಂದ ಏನಾದರೂ ದೋಷ ಆಗುತ್ತಾ ಅಂತ ಎಷ್ಟೊಂದು ಜನಕ್ಕೆ ತಲೆಯಲ್ಲಿದೆ. ಮೊದಲನೇದಾಗಿ ಯಾವುದೇ ವ್ಯಕ್ತಿ, ಯಾವುದೇ ಮಗು ಜಾತಕ ತಿಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ದೋಷಗಳಾಗಲಿ ಯಾವುದೇ ಕೆಟ್ಟ ಪರಿಣಾಮಗಳೇನೂ ಆಗಲ್ಲ. ಅದರಲ್ಲಿ ಪ್ರಮುಖವಾಗಿ ಹುಟ್ಟಿರುವಂಥ ಮಗುಗೆ ಬಾಲ ಅರಿಷ್ಟ ದೋಷ ಏನಾದರೂ ಇದೆಯಾ, ಮತ್ತು ದೋಷಗಳೇನಾದ್ರು ಇದೆಯಾ ಅನ್ನೋದು ಎಷ್ಟೊಂದು ಜನಕ್ಕೆ ಕೆಲವೊಂದು ಅನುಮಾನಗಳು ಜಾಸ್ತಿನೇ ಇರುತ್ತೆ. ಮೊದಲನೇದಾಗಿ ನಾವು ಜಾತಕ ನೋಡಿದಾಗ ಈ ಬಾಲ ಅರಿಷ್ಟ ಅಂದರೆ ನಮ್ಮ ಮಗುವಿನ ಕುಂಡಲಿ ಯಾವ ಲಗ್ನದಲ್ಲಿ ಜನಿಸಿದೆ, ಆ ಲಗ್ನದಿಂದ ಎಂಟನೇ ಮನೆ ಏನಾದರೂ ದಶ ನಡೆದಾಗ ಸ್ವಲ್ಪ ಸಮಸ್ಯೆ ಆಗುವಂಥದ್ದು. ಮತ್ತು ನಮ್ಮ ಆ ಮಗು ಹುಟ್ಟಿರುವಂಥ ಮಗು ಜಾತಕದಲ್ಲಿ ಲಗ್ನದಲ್ಲಿ ಏನಾದರೂ ಕುಜ ಇದ್ದು, ಎಂಟನೇ ಅಧಿಪತಿಲಿ ಏನಾದರೂ ಶನಿ ಇದ್ದು, ಆರನೇ ಮನೆಯಲ್ಲೇನಾದರೂ ಶನಿ ಮಹಾತ್ಮ ಇದ್ದಾಗ ಸ್ವಲ್ಪ ಬಾಲ ಅರಿಷ್ಟ ಅಂತ ಕರಿತೀವಿ. ಬಾಲ ಅರಿಷ್ಟ ಅಂದ್ರೆ ಏನಪ್ಪಾ ಅಂದ್ರೆ ಹುಟ್ಟಿರುವಂಥ ಸಮಯದಲ್ಲಿ ಗ್ರಹಗಳು ಯಾವ ರೀತಿ ಇದೆ ಅಂತ. ಈ ಗ್ರಹಗತಿಗಳು ಏನಾದ್ರು ಸರಿ ಇಲ್ಲ ಅಂದ್ರೆ ಅದೇ ನಮಗೆ ಗ್ರಹಾಚಾರವಾಗಿ ಪರಿಣಾಮ ಬೀರುತ್ತೆ. ಗ್ರಹಾಚಾರದಿಂದ ನಾವು ತಪ್ಪಿಸ್ಕೋಬೇಕೇನಪ್ಪ ಅಂದ್ರೆ ಈ ಗ್ರಹಗತಿಗಳು ಹುಟ್ಟಿದಾಗ ಒಬ್ಬ ಮನುಷ್ಯ, ಒಬ್ಬ ಮಗುವಿಗೆ ಎಲ್ಲೆಲ್ಲಿದೆ ಗ್ರಹಗಳು ಅನ್ನೋದು ತಿಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಭಯ, ಆತಂಕ ಯಾರಿಗೂ ಬೇಡ. ಸುಮಾರು ಜನ ಇದೇ ಕನ್ಫ್ಯೂಷನಲ್ಲಿ ಇರ್ತಾರೆ. ದೇವ್ರ ಸಮಾನ ಹುಟ್ಟಿರುವಂಥ ಮಗು ನಾವು ತಿಳ್ಕೊಳ್ಳೋದ್ರಿಂದ ಏನಾದ್ರು ತಪ್ಪಾಗುತ್ತಾ, ಹೋಗ್ಲಿ ಹುಟ್ಟಿರುವಂಥ ಮಗು ಎಷ್ಟೊಂದು ಜನ ಹಳ್ಳಿ ಕಡೆ ಈಗಲೂ ಮಗು ಮಗುವಿನೇ ನೋಡಲ್ವಂತೆ, ಒಂದು ವಾರ ಆಗಲಿ ಹದಿನೈದು ದಿವಸ ಆಮೇಲೆ ನೋಡೋದು. ಇದೆಲ್ಲ ಏನಾಗಿದೆ ಅಂದರೆ ನಮ್ಮ ಈ ಮೂಢನಂಬಿಕೆ ಅಂತ ನಾವು ಕರಿತೀವಿ ಅಷ್ಟೇ. ಹುಟ್ಟಿರುವಂಥ ಮಗುವಿಗೆ ಜಾತಕ ನೋಡ್ಕೋಬೋದು, ಹುಟ್ಟಿರುವಂಥ ಮಗುವನ್ನು ನೋಡ್ಬೋದು, ಯಾವುದೇ ರೀತಿ ದುಷ್ಟ ಪರಿಣಾಮಗಳು ತಂದೆ ತಾಯಿಗೆ ಆಗೋದಿಲ್ಲ. ಎರಡನೇದಾಗಿ ಏನಾಗಿದೆ ಅಂದರೆ ಹುಟ್ಟಿದಾಗ ನಾವು ಜಾತಕ ತಿಳ್ಕೊಳ್ಳಲ್ಲ, ಬೆಳೀತಾ ಬೆಳೀತಾ ಎಜುಕೇಷನಲ್ಲಿ ಏನಾದ್ರು ಫೇಲ್ಯೂರ್ ಆದಾಗ, ಮುಂದಕ್ಕೆ ಜೀವನದಲ್ಲಿ ಏನಾದ್ರು ಕೆಲಸ ಸಿಗೋದ್ರಲ್ಲಿ ಫೇಲ್ಯೂರ್ ಆದಾಗ, ಮದುವೆ ವಿಚಾರದಲ್ಲಿ ಫೇಲ್ಯೂರ್ ಆದಾಗ ನಾವು ಅಲ್ಲಿ ಜಾತಕವನ್ನು ನೋಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಇವತ್ತಿನ ಕಾಲದಲ್ಲಿ ಹೆಂಗಾಗಿದೆ ಅಂದರೆ ಜಾತಕ ಯಾವಾಗ ಓಪನ್ ಮಾಡ್ತೀವಿ ಅಂದರೆ ಮದುವೆ ಟೈಮಲ್ಲಿ ಹುಡುಗನ ಮನೆಗೆ ಕೊಡೋಕ್ಕೋ ಇಲ್ಲ ಹುಡುಗಿ ಮನೆಗೆ ಕೊಡೋಕ್ಕೋ ಜಾತಕನ ನಾವು ಜಾತಕ ಎಲ್ಲಪ್ಪ ಅಂತ ಅವತ್ತು ಹುಡುಕ್ತೀವಿ. ಅವಾಗ ಡೇಟು ಟೈಮಿಂಗ್ಸ್ ಪ್ಲೇಸ್ ಹಾಕಿ ನೋಡ್ತೀವಿ. ಅವತ್ತು ನಮಗೆ ಯಾವ ನಮ್ಮದು ರಾಶಿ, ಯಾವುದು ನಕ್ಷತ್ರ ಅಂತ ನಾವು ಅವತ್ತು ತಿಳ್ಕೊತಾ ಇದ್ದೀವಿ.
ನಾವು ತಿಳ್ಕೊಳ್ಬೇಕಾಗಿರುವಂಥ ಸಮಯ ಏನಪ್ಪಾ ಅಂದರೆ, ಹುಟ್ಟಿರುವಂಥ ದಿನದಿಂದ ಯಾವ ದಶ ನಡೆದಿದೆ, ಯಾವ ನಕ್ಷತ್ರದಲ್ಲಿ ನಾವು ಹುಟ್ಟಿದ್ದೀವಿ, ಯಾವ ನಕ್ಷತ್ರದಲ್ಲಿ ಮಗು ಹುಟ್ಟಿದೆ, ಅದು ದಶ ಯಾವುದರಲ್ಲಿ ನಡಿ ನಡೀತಾ ಇದೆ, ನೆಕ್ಸ್ಟ್ ದಶ ಯಾವ್ದು ಬರ್ತಾ ಇದೆ. ನಾನು ಆಗಲೇ ಹೇಳ್ದಂಗೆ ಎಂಟನೇ ಅಧಿಪತಿ ಲಗ್ನದಿಂದ ಎಂಟನೇ ಮನೆ ದಶ ನಡೆದಾಗ ಬಾಲಾರಿಷ್ಟ ಅಂತಂದೆ. ಆ ದಶ ಬಂದು ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಅಲ್ಲೇನಾದರೂ seven eight twelve, four eight twelve, six eight twelve ಅಂತ ಏನಾದ್ರು ಕಾಂಬಿನೇಷನ್ಸ್ ಬಂದಾಗ ಸ್ವಲ್ಪ ಆಕ್ಸಿಡೆಂಟ್ಸ್ ಆಗುವಂಥದ್ದು, ಹುಷಾರು ತಪ್ಪಿ ಹಾಸ್ಪಿಟಲೈಸ್ ಆಗೋದು. ಅವತ್ತು ನಾವು ಏನಂತೀವಿ, ಈ ದೇವ್ರಿಗೆ ಕರುಣೆನೇ ಇಲ್ವಾ ಅಂತ ನಾವು ಅಂತೀವಿ. ನಾವು ಡೈರೆಕ್ಟ್ ದೇವ್ರಿಗೆ ಹೋಗ್ತೀವಿ. ಫಸ್ಟ್ ಸ್ಟೆಪ್ ನಮಗೆ ಈ ಗ್ರಹಗಳು ನಮಗೆ ಸಮಸ್ಯೆ ಕೊಡ್ತಾ ಇರುತ್ತೆ. ಈ ಗ್ರಹಗಳು ಕರೆಕ್ಟಾಗಿ ಇಲ್ದೋದ್ರೆ ಅದು ನಮಗೆ ಗ್ರಹಚಾರವಾಗಿ ನಾವು ಅನುಭವಿಸ್ತಾ ಇರ್ತೀವಿ ಪ್ರತಿ ದಿವಸನೂ. ಸೊ ಗ್ರಹಗಳು ಯಾವ ಜಾಗದಲ್ಲಿ ಕೂತಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೂವತ್ತು ವರ್ಷ ಆದಮೇಲೆ ತಿಳ್ಕೊಳ್ಳುವಂಥ ವಿಚಾರ ಅಲ್ಲ ಜ್ಯೋತಿಷ್ಯ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದಾಗ್ಲಿಂದನೂ ತಿಳ್ಕೊತಾ ಹೋದ್ರೆ ಅವ್ನು ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ, ಯಾವ ಗ್ರಹ ನೆಗೆಟಿವ್ ಆಗಿದೆ, ಅವನ ಡೆವಲಪ್ಮೆಂಟ್ಗೆ ತುಂಬ ಅನುಕೂಲ ಆಗುತ್ತೆ. ಅವನ ಬೆಳವಣಿಗೆ ಯಾವುದೇ ಕ್ಷೇತ್ರದಲ್ಲಿ ಬೆಳವಣಿಗೆಗೆ ಅನುಕೂಲ ಮಾಡುವಂಥ ಗ್ರಹಗಳು ಯಾವ್ಯಾವು ನಮ್ಮ ಜಾತಕದಲ್ಲಿ, ಯಾವ ನಮ್ಮ ಜಾತಕದಲ್ಲಿ ಕೆಟ್ಟ ಗ್ರಹಗಳಿದೆ, ನಾವು ಏನು ಮಾಡ್ಬೇಕು ಅದಕ್ಕೆ ಅನ್ನೋದು ತಿಳ್ಕೊತಾ ಹೋದ್ರೆ ಪ್ರತಿಯೊಬ್ಬರು ತುಂಬ ಒಳ್ಳೆ ಮಾರ್ಗದರ್ಶನ ಪಡಿಬೋದು ಜಾತಕದಿಂದ. ಮತ್ತೆ ಈ ಸಂಕಟ ಬಂದಾಗ ವೆಂಕಟರಮಣ ಅಂತ ನಾವು ಯಾವಾಗ ಯಾವುದಾದ್ರೂ ಸಮಸ್ಯೆಗೆ ಸಿಗಾಕೊಂಡಾಗ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಪೂಜೆ ಮಾಡಿಸೋದು, ಅಲ್ಲಿ ದೋಷ ಇದೆಯಾ ಅಂತ ಕೇಳೋದು, ಅದ್ರ ಬದಲು ನಮ್ಮ ಜಾತಕದಲ್ಲಿ ಏನು ಸಮಸ್ಯೆ ನಡೀತಾ ಇದೆ, ಪ್ರೆಸೆಂಟ್ ಏನು ದಶ ನಡೀತಾ ಇದೆ, ಮಗುವಿಗೆ ಏನು ದಶ ನಡೀತಾ ಇದೆ, ಇವನಿಗೆ ಫ್ಯೂಚರಲ್ಲಿ ಹೆಂಗಿರ್ತಾನೆ, ಇವನ್ ಫ್ರೆಂಡ್ಸ್ ಜೊತೆ ಸರ್ಕಲಲ್ಲಿ ಇದ್ರೆ ಚೆನ್ನಾಗಿರ್ತಾನ, ಹಾಸ್ಟ್ಲಿಗೆ ಹಾಕಿದ್ರೆ ಇವನು ಚೆನ್ನಾಗಿ ಓದ್ತಾನ, ಇವೆಲ್ಲ ನಾವು ಜಾತಕದಲ್ಲೇ ತಿಳ್ಕೊತಾ ಹೋಗ್ಬೋದು. ಈ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ನೆಗೆಟಿವ್ ಆಗಿದ್ರೆ ನೀವು ಏನೇ ಮಾಡಿ ಅವನು ಚೆನ್ನಾಗಿ ಓದೋಕ್ಕೆ ಓದೋಕ್ಕೆ ಆಗ್ತಾ ಇರಲ್ಲ, ಎಲ್ಲನೂ ಹಿಂದೆದಲ್ಲೇ ಇರ್ತಾನೆ, ಓದೋಕ್ಕೆ ಆಗಲ್ಲ, ಮಾರ್ಕ್ಸೇ ಬರ್ತಾ ಇರಲ್ಲ. ಸೊ ಜಾತಕದಲ್ಲಿ ಸ್ಟ್ರಾಂಗ್ ಆಗಿದ್ರೆ ನೀವು ಎಲ್ಲಾದರೂ ಹಾಕ್ಬೋದು. ಅವನು ಹಾಸ್ಟೆಲ್ ಇದ್ರೂ ಚೆನ್ನಾಗಿ ಓದ್ತಾನೆ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ರು ಚೆನ್ನಾಗಿ ಓದ್ತಾನೆ. ಈ ರೀತಿ ಪ್ರತಿಯೊಂದು ಹೆಜ್ಜೆಲೂ ನಾವು ಆ ಹುಡುಗಿನ ಭವಿಷ್ಯ ತಿಳ್ಕೊಬೋದಾಗುತ್ತೆ. ಹೆಂಗಿದೆ ಇವ್ರದ್ದು ಪ್ರೆಸೆಂಟು, ಏನು ಇವ್ರಿಗೆ ಆಗ್ತಾ ಇರುವಂಥ ಸಮಸ್ಯೆ ಏನು, ಯಾವ ಗ್ರಹ ಗತಿಯಿಂದ ಈ ಮಗುಗೆ ಸಮಸ್ಯೆ ಆಗ್ತಾ ಇದೆ, ಎಷ್ಟೊಂದು ಜನ ಅಂತಾರೆ, ನಾವು ಹಾಸ್ಪಿಟಲ್ಸ್ಗೆ ಹೋಗ್ತಾ ಇದ್ದೀವಿ, ಬಟ್ ಆದರೂ ಹುಷಾರಾಗ್ತಾ ಇಲ್ಲ, ಏನು ಮಾಡಿದ್ರೂ ಹುಷಾರಾಗ್ತಾ ಇಲ್ಲ ಅಂತ. ಏನಕ್ಕೆ ಅಂದರೆ ಆ ಗ್ರಹ ಟೈಮಿಂಗ್ಸ್ ಅಂತ ಇರುತ್ತೆ. ಗ್ರಹ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಆ ದ ಭುಕ್ತಿ ಅಂತರ್ಭುಕ್ತಿ ಮುಗಿಯೋ ತನಕನೂ ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಇದ್ದೇ ಇರುತ್ತೆ ಮಗುಗೆ. ನಾವು ಬಾಲ ಅರಿಷ್ಟ ದೋಷ ಅಂತ ಹೇಳ್ತೀವಿ, ಇಲ್ಲ ಇನ್ಯಾವುದೋ ಒಂದು ದೋಷ ಅಂತ ಹೇಳೋದು. ಬಟ್ ಏನು ಪ್ರಮುಖವಾಗಿ ಅಂದರೆ ಆ ದಶಾಭುಕ್ತಿ ಅಂತರ್ಭುಕ್ತಿ ಅಂತ ಹೇಳ್ತೀವಲ್ಲ, ಅದು ಕಳಿಯೋ ತನಕನೂ ನೆಗೆಟಿವ್ ಆಗೇ ಇರುತ್ತೆ. ಸೊ ಈ ಮಗು ಕೈಲಿ ಸಣ್ಣ ಪುಟ್ಟದ್ದು ದಾನ ಮಾಡಿಸುವಂಥದ್ದು, ಇಲ್ಲ ಮಗುಗೆ ರುದ್ರಾಕ್ಷಿ ಹಾಕುವಂಥದ್ದು ನಾವು ಮಾಡಿದ್ದೆ ಆದರೆ ಆ ಇಂಪ್ರೂವ್ಮೆಂಟ್ಸ್, ಹೆಲ್ತ್ ಇಂಪ್ರೂವ್ಮೆಂಟ್ಸ್ಗೆ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ, ನಮ್ಮ ಲಗ್ನದಿಂದ ಐದನೇ ಅಧಿಪತಿ ಯಾರು, ಆ ಐದನೇ ಅಧಿಪತಿಗೆ ರುದ್ರಾಕ್ಷಿ ಹಾಕೋದ್ರಿಂದ ನೆಗೆಟಿವ್ ಏನಾದರೂ ಇದ್ದರೆ ಅದರಿಂದ ಹೊರಗೆ ಬರ್ತಾರೆ. ಅಷ್ಟೇ ಸಿಂಪಲ್. ಇದು ತಿಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕೆಟ್ಟ ಪರಿಣಾಮ ಆಗಲ್ಲ. ಜ್ಯೋತಿಷ್ಯ ಒಬ್ಬ ಹುಟ್ಟಿನ ಮಗುವಿಂದ ತಿಳ್ಕೊಳ್ಳೋದ್ರಿಂದ ಅವನು ಫ್ಯೂಚರಲ್ಲಿ ಹೆಂಗಿರ್ತಾನೆ ಅನ್ನೋದು ತಂದೆ ತಾಯಿಯವ್ರಿಗೆ ನೀಟಾಗಿ ಮನವರಿಕೆ ಆಗುತ್ತೆ. ಇವನು ಹೆಂಗಿರ್ತಾನೆ ಮುಂದಕ್ಕೆ, ಮದುವೆ ಟೈಮಲ್ಲಿ ನೋಡೋಕ್ಕಿಂತ ಫಸ್ಟಿಂದಾನೇ ನೋಡ್ಕೋತಾ ಹೋದರೆ ಹೆಜ್ಜೆ ಹೆಜ್ಜೆಲ್ಲೂ ಇಂಪ್ರೂವ್ಮೆಂಟ್ಸ್ ಕಾಣ್ಬೋದಾಗುತ್ತೆ. ಓ, ಇವನು ಎಸ್ ಎಲ್ ಸಿಲಿದ್ದಾನೆ, ಎಷ್ಟು ಪರ್ಸೆಂಟೇಜ್ ತೆಗಿತಾನೆ, ನೆಕ್ಸ್ಟು ಇವ್ರಿಗೆ ಕಾಂಬಿನೇಷನ್ಸ್ ಏನು ತೊಗೋಬೇಕು, ಪಿ ಯು ಸಿಲಿ ಏನು ತೊಗೋಬೇಕು, ಮತ್ತು ಪಿ ಯು ಸಿ ಆದಮೇಲೆ ಏನು ತೊಗೋಬೇಕು, ಇವರು ಡೀಪ್ ಸ್ಟಡೀಸಲ್ಲಿ ಇಂಟ್ರೆಸ್ಟ್ ಇದ್ದಾರಾ, ಡಾಕ್ಟ್ರಲ್ಲಿ ಇಂಟ್ರೆಸ್ಟ್ ಇದ್ದಾರಾ, ಸೈಂಟಿಸ್ಟ್ ಆಗೋ ಇಂಟ್ರೆಸ್ಟ್ ಇದ್ದಾರಾ, ಅಥವಾ ಪೊಲೀಸ್ ಆಗೋ ಇಂಟ್ರೆಸ್ಟ್ ಇದೆ, ಏನಿದೆ ಇಂಟ್ರೆಸ್ಟ್ ಕಾಂಬಿನೇಷನ್ಸ್ ಇವ್ರ ಜಾತಕದಲ್ಲಿದೆ, ಅದು ತಿಳ್ಕೊಂಡು ಇವ್ರ ಹೆಜ್ಜೆ ಇಡೋದಾದರೆ ಫ್ಯೂಚರಲ್ಲಿ ತುಂಬಾ ಅಭಿವೃದ್ಧಿ ಆಗುತ್ತೆ ಮತ್ತು ಫೇಲ್ಯೂರ್ ಆಗಲ್ಲ. ಎಷ್ಟೊಂದು ಜನ ಏನಾಗಿದೆ ಅಂದರೆ ಅವರು ಓದೋದೇ ಒಂದು, ಇನ್ಯಾವುದೋ ಕ್ಷೇತ್ರದಲ್ಲಿ ಮಾಡ್ತಿರ್ತಾರೆ. ಸೊ ಇಂಜಿನಿಯರಿಂಗ್ ಓದಿರ್ತಾರೆ, ಏನೋ ಬಿಸ್ನೆಸ್ ಮಾಡ್ತಿರ್ತಾರೆ. ಏನೋ ಬಿಸ್ನೆಸ್ ಮಾಡೋರು ಸಿವಿಲ್ ಮಾಡ್ಬೋಡೋಣ, ನಾವೇ ಕಾಂಟ್ರಾಕ್ಟ್ ಮಾಡೋಣ ಅನ್ನೋದು ಈ ರೀತಿ ಆಲೋಚನೆ ಬರ್ತಾ ಇರುತ್ತೆ. ಇದಕ್ಕೆಲ್ಲ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಈಗ ಒಬ್ಬ ಸಿವಿಲ್ ಇಂಜಿನಿಯರ್ ಆಗ್ಬೇಕಂದ್ರೆ ಅವ್ರಿಗೆ ನಾಲ್ಕನೇ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ ಜಾತಕದಲ್ಲಿ. ಕಾಂಬಿನೇಷನ್ಸು ಹಂಗೆ ಬರುತ್ತೆ. ಫೋರ್ ಲೆವೆನ್ ಕಾಂಬಿನೇಷನ್ಸ್ ಅಂತ ಬಂದರೆ ಅವ್ರು ಕನ್ಸ್ಟ್ರಕ್ಷನ್ಸ್ ಫೀಲ್ಡಲ್ಲಿ ತುಂಬಾ ಕನ್ಸ್ಟ್ರಕ್ಷನ್ಸೇ ಮಾಡ್ತಿರ್ತಾರೆ. ಮತ್ತು ಇದ್ರಲ್ಲಿ ಈ ಫೀಲ್ಡಲ್ಲೇ ಮುಂದುವರಿಯೋಣ ಅಂತ ಅವ್ರು ಅನ್ಕೋತಾನೆ ಇರ್ತಾರೆ. ಕನ್ಸ್ಟ್ರಕ್ಷನ್ಸ್ ಫೀಲ್ಡಲ್ಲಿ ಬಿಸ್ನೆಸ್ ಬೇಡ, ಈ ಫೀಲ್ಡಲ್ಲೇ ಇರೋಣ ಅಂತ. ಅವ್ರು ಏನೇ ಎಜುಕೇಷನ್ಸ್ ಮಾಡಿದ್ರು ಇದೇ ಆಲೋಚನೆ ತುಂಬ ಇರುತ್ತೆ. ಈ ರೀತಿ ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ಅವರ ಲೈಫ್ ಸ್ಟೈಲಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ತಾ ಬರುತ್ತೆ. ಈ ಮ್ಯಾರೇಜ್ ಆಗಬೇಕು, ಯಾವಾಗ ಆಗಬೇಕು, ಯಾವುದು ದಶ ನಡೀತಾ ಇದೆ, ಯಾವುದು ಭುಕ್ತಿ ನಡೀತಾ ಇದೆ. ಸೊ ಇದನ್ನ ತಿಳ್ಕೊಳ್ಳೋದ್ರಿಂದ ಅವ್ರಿಗೆ ತುಂಬ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಟೂ ಇಯರ್ಸ್ ಆಗಲ್ಲಪ್ಪ ಅಂದರೆ ಅವ್ ಅದೇ ಟೂ ಇಯರ್ಸ್ ಅವರು ಬೇರೆ ಕಡೆ ಎಫರ್ಟ್ ಹಾಕೋದ್ರಿಂದ ಅವ್ರಿಗೆ ಲಾಭ ಆಗುತ್ತೆ. ಸುಮ್ಮನೆ ಹುಡುಕ್ತಾನೇ ಇರೋದು, ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಮಾನಸಿಕ ಹಿಂಸೆ ಪಡೋಕ್ಕಿನ್ನ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳೋದ್ರಿಂದ ಒಬ್ಬ ಮನುಷ್ಯನಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹುಟ್ಟಿದ ಮಗು ಪ್ರತಿಯೊಬ್ಬರೂ ಜ್ಯೋತಿಷ್ಯ ತಿಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇವತ್ತೇನಾಗಿದೆ ಅಂದರೆ ನಮಗೆ ಫೋನ್ ಮಾಡೋರು above thirty five, above forty, ಏನಕ್ಕೆ ಅಂದರೆ ಎಲ್ಲ ಅವ್ರಿಗೇನು ಈಗ ಸಕ್ಸಸ್ ಆಗ್ತಾ ಇಲ್ಲ, ಏನೂ ನಮ್ಮ ಕೈಲಿ ಆಗ್ತಾ ಇಲ್ಲ. ಸೊ ಈಗ ಜ್ಯೋತಿಷ್ಯ ಹತ್ರ ಹೋಗ್ಬಿಟ್ಟು ಏನಾದರೂ ಸಡನ್ ಚೇಂಜಸ್ ಆಗೋಗುತ್ತಾ ಅಂತ ಅನ್ಕೊಂಡಿದ್ದಾರೆ. ಸಡನ್ ಚೇಂಜಸ್ ಏನೂ ಆಗಲ್ಲ. ನಿಮ್ಮ ಗ್ರಹಗತಿಗಳಲ್ಲಿ ಯಾವ ಸ್ಟ್ರಾಂಗ್ ಆಗಿದೆ, ನೀವು ಫಸ್ಟಿಂದನೇ ಮಂತ್ರಾಸ್ತ್ರ ಹೇಳ್ಕೊಂಡ್ ಬಂದಿದ್ರೆ ತುಂಬ ಪಾಸಿಟಿವ್ನೆಸ್ ಇರುತ್ತೆ. ಸೊ ನಿಮಗೆ ಒಳ್ಳೆ ಲೈನಲ್ಲಿ ನೀವು ಆಲ್ರೆಡಿ ಬಂದೇ ಬಿಟ್ಟಿರ್ತೀರ. ಫಸ್ಟಿಂದನೇ ನೀವು ಮಂತ್ರಾಸು ಯಾವ ಗ್ರಹ ಯಾವ ದಶ ನಡೀತಾ ಇದೆ, ಯಾವ ಭುಕ್ತಿ ಈಗ ಪ್ರೆಸೆಂಟ್ ನಡೀತದೆ ಅಂತ ನೀವು ಫಸ್ಟಿಂದನೇ ತಿಳ್ಕೊತಾ ಬಂದರೆ ಚಿಕ್ಕ ವಯಸ್ಸಿಂದನೇ ನೀವು ನಲ್ವತ್ತು ವರ್ಷ ಮೂವತ್ತೈದು ವರ್ಷ ನೀವು ಎಫರ್ಟ್ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ. ಯಾಕಂದರೆ ನೀವು ಕರೆಕ್ಟ್ ಲೈನಲ್ಲೇ ಇರ್ತೀರ. ಯಾವಾಗ ನೀವು ಮದುವೆ ಟೈಮಿಂಗ್ಸಲ್ಲಿ ನಾವು ಜಾತಕ ತೆಗಿತೀವಿ ಈಚೆಗೆ, ಅವತ್ತಿಂದನೇ ನಮ್ಗೆ ಇವೆಲ್ಲ ಶುರು ಆಗುತ್ತೆ. ಒಂದು ಕರೆಕ್ಟಾಗಿ ಮ್ಯಾ ಮದುವೆ ಸೆಟ್ ಆಗ್ತಿರಲ್ಲ. ಸೊ ಅಲ್ಲಿ ಯಾವುದೋ ಒಂದು ಕುಜದೋಷ ಅಂತ ಯಾರೋ ಹೇಳ್ಬಿಡ್ತಾರೆ. ಸೊ ಅಲ್ಲಿ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಜ್ಯೋತಿಷ್ಯನೇ ಸರಿ ಇಲ್ಲ ಅಂತ ಹೇಳೋದು. ಯಾಕಂದರೆ ನಿಮ್ಮ ಜಾತಕದಲ್ಲಿ ಕುಜನೇ ಸ್ಟ್ರಾಂಗ್ ಆಗಿರುತ್ತೆ, ಯಾರೋ ವ್ಯಕ್ತಿ ಕೇಳ್ಕೊಂಡು ನೀವು ದೋಷ ಅಂದ್ಕೊಂಡು ಸುಮ್ಮನಿರ್ತೀರ. ಈ ರೀತಿ ಸಮಸ್ಯೆಗಳು ನಿಮಗೆ ಮೂವತ್ತು ವರ್ಷ ಆದಮೇಲೆ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಫಸ್ಟಿಂದನೂ ನಾವು ಜ್ಯೋತಿಷ್ಯ ನೋಡಿರಲ್ಲ, ನಂಬಿರಲ್ಲ, ಮತ್ತು ಯಾವ ದಶ ಇದೆ ಅಂತ ಕೇಳಿರಲ್ಲ, ಸುಮ್ಮನೆ ಹೆಂಗೋ ಜೀವನ ನಡೆದೋಗಿರುತ್ತೆ ಅಂತ ಬಂದಿರ್ತೀವಿ. ಈಗ ನೆಕ್ ಮೂಮೆಂಟಲ್ಲಿ ನಾವು ಜ್ಯೋತಿಷ್ಯನ ಇಟ್ಕೊಳ್ತೀವಿ, ಅದು ಹಳ್ಳಕ್ಕೆ ಬೀಳ್ತೀವಿ. ಹೆಂಗೆ ಅಂದರೆ ನಿಮ್ಗೆ ಇಲ್ಲದೆ ಇರುವಂಥ ವಿಚಾರಗಳು ಹೇಳಿ ದೋಷ ನಡೀತಾ ಇದೆ, ಸಾಡೆ ಸತ್ ನಡೀತಾ ಇದೆ, ಮತ್ತು ಕಾಳ ಹಸ್ತಿಗೆ ಹೋಗಿ ಅಲ್ಲೋದ್ರೆ ನೀವು ಇಮಿಡಿಯೇಟ್ ಇಂಪ್ರೂವ್ಮೆಂಟ್ಸ್ ಆಗ್ಬಿಡ್ತೀರಾ ಅಂತ ಹೇಳೋದು. ಅಲ್ಲಿ ನೋಡಿದ್ರೆ ನಿಮಗೆ ಯೋಗ ಆಗಿರುತ್ತೆ, ದೋಷ ಅಂತೇಳಿ ಸುಮ್ಮನೆ ನಿಮ್ಮ ಕೈಯಲ್ಲಿ ದೇವ್ರಿಗೆ ನೀವು ನಿಮ್ಮ ಕೈಯಲ್ಲಿ ಬಯಸೋದು. ಈ ರೀತಿ ಸಮಸ್ಯೆಗಳು ಕೆಲವೊಬ್ರು ನಿಮಗೆ ಮಾಡ್ತಿರ್ತಾರೆ. ಸೊ ಇದರಿಂದ ನೀವು ಎಫರ್ಟ್ ಪ ಸಫರ್ ಪಡ್ತಾನೆ ಇರ್ತೀರಾ, ಬಟ್ ಯಾವುದು ಇಂಪ್ರೂವ್ಮೆಂಟ್ಸ್ ಕಾಣಲ್ಲ. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಹುಟ್ಟಿದ ಮನುಷ್ಯ ಇಂದ ಜ್ಯೋತಿಷ್ಯ ತಿಳ್ಕೊಂಡ್ರೆ ಖಂಡಿತ ಜೀವನದಲ್ಲಿ ಉತ್ತಮ ಸ್ಥಾನಕ್ಕೆ ಹೋಗುವಂಥದ್ದಂತೂ ನಿಶ್ಚಿತ. ಮತ್ತು ಯಾವ್ದು ಉಂಗುರ ಹಾಕೋಬೋದು, ಯಾವ್ದು ರುದ್ರಾಕ್ಷಿ, ಪ್ರತಿಯೊಂದು ತಿಳ್ಕೊಬೋದು. ಈ ವಿಚಾರದಲ್ಲಿ ನಮಗೆ ಜಾತಕದಲ್ಲಿ ಮ್ಯಾರೇಜ್ ಕಾಂಬಿನೇಷನ್ಸ್ ಇದೆಯಾ, ನಾನೇ ಸರಿ ಇಲ್ವಾ, ನಮ್ಮ ಪಾರ್ಟ್ನರ್ ಸರಿ ಇದ್ದಾರಾ? ಕೆಲವೊಬ್ರು ಹೇಳ್ತಿರ್ತಾರೆ ನಾನು ಕರೆಕ್ಟ್ ಇದ್ದೀನಿ ಸರ್, ನಮ್ಮ ಪಾರ್ಟ್ನರ್ದೇ ಎಲ್ಲ ರಾಂಗ್ ಅಂತ. ಅವ್ರು ಮೂಗ್ನೇರಕ್ಕೆ ಮಾತಾಡ್ತಾರೆ. ನೋಡ ಅವ್ರ ಜಾತಕ ನೋಡಿದ್ರೆ ಅವ್ರದ್ದೇ ನೆಗೆಟಿವ್, ಅವ್ರದ್ದೇ ಆರನೇ ಮನೆ ಇರುತ್ತೆ, ಅವರೇ ಕಟ್ ಮಾಡ್ಕೊಳ್ಳೋಣ ಅಂತ ರೆಡಿ ಇರ್ತಾರೆ, ಅವ್ರಿಗೆ ಡೈವರ್ಸ್ ಹೋಗೋಕೆ ಆಸೆ ಇರುತ್ತೆ. ಸೊ ಈ ರೀತಿ ಎಲ್ಲ ಜಾತಕದಲ್ಲಿರುತ್ತೆ. ಸೊ ಇದು ತಿಳ್ಕೊಳ್ಳೋದ್ರಿಂದ ಜ್ಯೋತಿಷ್ಯ ಏನಪ್ಪ ಅಂದರೆ, ನಿಮ್ಮ ವ್ಯಕ್ತಿತ್ವ ಹೆಂಗಿರುತ್ತೆ, ನೀವು ಇಡುವಂಥ ಹೆಜ್ಜೆ ಯಾವ್ದು ಇಡ್ಬೋದು, ಹೆಂಗಿರುತ್ತೆ ಜಾತಕ, ಮತ್ತು ನಮ್ಮಲ್ಲಿರೋ ಸ್ಟ್ರಾಂಗ್ ಪ್ಲ್ಯಾನೆಟ್ರಿ ಪೊಸಿಷನ್ಸ್ ಯಾವುದು, ಪ್ಲ್ಯಾನೆಟ್ ಯಾವುದು ಅನ್ನೋದು ತಿಳ್ಕೊಂಡು ನಮ್ಮ ಜೀವನ ಒಂದು ಉತ್ತಮ ಸ್ಟೇಜ್, ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ಕೋಬೋದು. ಜ್ಯೋತಿಷ್ಯ ತಿಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ದೋಷ ಉಂಟಾಗಲ್ಲ. ಹುಟ್ಟಿರುವಂಥ ಮಗುವಿಗೆ ಖಂಡಿತ ನೋಡ್ಬೋದು. ಜೀವನದಲ್ಲಿ ಯಾವುದೇ ಸಮಸ್ಯೆ ಆಗ್ತಿದ್ರೂ ದಶಾಭುಕ್ತಿ ಮೇಲೆ ನಮ್ಮ ಜೀವನ ಹೇಗೆ ನಡೀತದೆ ಅಂತ ನೋಡ್ಕೋಬೋದು. Thank you friends. ನಾನು ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.